मान्यवर, अभी एक फैशन होगा, अभी एक फैशन होगा है आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग आता। अच्छी बात अच्छी बात है ना ना सुनिए सुनिए तो।
SION kannada ವೀಕ್ಷಕರೇ, ಇವತ್ತಿನ ಬೆಳಗಿನ ವಿಶೇಷ ನೇರ ಪ್ರಸಾರಕ್ಕೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ಸರ್ಕಾರ, ಕರ್ನಾಟಕ ಸರ್ಕಾರ, ಅದರಲ್ಲೂ ಸಿದ್ದರಾಮಯ್ಯ ಸರ್ಕಾರ ಎಷ್ಟರ ಮಟ್ಟಿಗೆ ನೌಟಂಕಿ ಮಾಡ್ತಾ ಇದೆ. ಈ ನೌಟಂಕಿ ಮಾಡೋದ್ರಲ್ಲಿ ಮೋದಿ ಸರ್ಕಾರಕ್ಕಿಂತೇನು ಕಡಿಮೆ ಇಲ್ಲ. ನಾವು ಪೈಪೋಟಿ ಇಳಿದ್ಬಿಟ್ಟಿದ್ದಾರೆ ಸಿದ್ದರಾಮಯ್ಯ ಸರ್ಕಾರ. ಅದರಲ್ಲೂ ರೈತರ ಹೆಸರಿನಲ್ಲಿ ಎಂಥ ಒಂದು ಡ್ರಾಮಾವನ್ನು ಮಾಡಿದ್ದಾರೆ ಅಂತಂದ್ರೆ, ಇವ ಅವರ ಗುಂಪಿನಲ್ಲಿ ಇವತ್ತು ಒಂದು ಸುದ್ದಿ ಬಂದಿದೆ ಏನಂದ್ರೆ, ನಾನ್ನೂರ ನಲವತ್ತು ಎಕರೆ ಜಮೀನನ್ನ ರೈತರು ಕೊಡ್ತಾ ಇದ್ರಂತೆ. ಆದ್ರೆ ರೈತರೇ ಅಲ್ಲದೆ ಹೋದವರು ಕೇವಲ ಯಾರೋ ಒಂದಿಬ್ಬರು ಹೆಸರು ಶಾಲು ಹೊತ್ತಿಸಿ ಅವ್ರಿಗೆ ನಮ್ಗೆ ಜಮೀನ್ ಕೊಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಜಮೀನನ್ನ ಈ ರೀತಿ ಕೊಟ್ಟು ಜನರಿಗೆ ದಿಕ್ ತಪ್ಪಿಸ್ತಕ್ಕಂತ ಮತ್ತು ರೈತರೆಲ್ಲರೂ ಬಂದು ಕೊಟ್ಟುಬಿಡ್ಲಿ ಅಂತ ಹೇಳಿ ಅನ್ನೋ ಒಂದು ಜನರಿಗೆ ಒಂದು ಭ್ರಮೆಯನ್ನು ಹುಟ್ಟಿಸ್ತಕ್ಕಂತ ಒಂದು ಭ್ರಮಾಧೀನ ಸರ್ಕಾರವಾಗಿ ಹೋಗ್ತಾ ಇದೆ. ಈ ಕುರಿತಂತೆ ಈ ಸರ್ಕಾರ ಭ್ರಮ ಎಷ್ಟು ಭ್ರಮೆಯನ್ನು ಹುಟ್ಟಾಕ್ತಿದೆ ಅಂತ ಹೇಳಿ ಸ್ವತಃ ಹೋರಾಟಗಾರದಂತಹ ರೈತ ಸಂಘದ ಅಧ್ಯಕ್ಷರಾದಂತಹ ಬಡಗಲಪುರ ನಾಗೇಂದ್ರ ಅವರನ್ನು ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಹಾ ಸರ್, ಈಗ ನಾವು ನಾನು ಈಗಾಗಲೇ ತಮ್ಗೆ ಹೇಳಿದಾಗೆ ಇಲ್ಲಿ ಆ, ಮುಖ್ಯಮಂತ್ರಿಗಳ ಗುಂಪಿನಲ್ಲಿ ಒಂದು ಸುದ್ದಿಯನ್ನ ಹರಡಲಾಗ್ತಾ ಇದೆ. ಏನು ಅಂತಂದ್ರೆ, ರೈತರು ಭೂಮಿ ಕೊಟ್ಟಕ್ಕೆ ತಯಾರಾಗಿದ್ದಾರೆ, ನಾನೂರ ನಲವತ್ಮೂರು ಎಕರೆ ಆಗ್ಲೇ ಬಂದ್ಬಿಡ್ತು ನಮ್ ಜೋಬಿಗೆ ಅಂತ ಹೇಳ್ತಾ ಇದ್ದಾರೆ.
ಮಾಡ್ತಿದ್ರಲ್ಲ, ನಾವೆಲ್ಲ ಹೋರಾಟಗಾರ ಹೇಳ್ತೀವಿ, ಬಿಳಿ ಬಿಳಿಯರು ಹೋದ್ರು ಕರಿ ಬ್ರಿಟಿಷರು ಬಂದ್ರು ಅಂತ.
ಹಾ, ಹಾ, ಕರೆಕ್ಟ್.
ಬ್ರಿಟಿಷ್ ಬ್ರಿಟಿಷರು ಸಂತತಿ ಬಿಳಿಯರ್ ಬಿಳಿಯರು ತೊಲಗಿದ್ರು, ಕರಿಯರು ಬಂದು ಕರಿಯ ಬ್ರಿಟಿಷರು ಆಡಳಿತ ಮಾಡ್ತಾರೆ ಇಲ್ಲಿ.
ಬಿಳಿ ಬಿಳಿ <laughs> ಇನ್ನೊಂದ್ಸಲ ಹೇಳಿ ಸರ್. ಹಾ, ಕರಿಯ ಬ್ರಿಟಿಷರ ಆಡಳಿತ. ಹಾ
ಹಾ, ಇವರೆಲ್ಲ ಬ್ರಿಟಿಷ್ ಸಂತತಿಗಳು ಇವ್ರದ್ದು.
ಹ್ಮ್ ಹ್ಮ್
ಇವ್ ಒಡದಾಳ ನೀತಿ ಬ್ರಿಟಿಷರು ಹೆಂಗ್ ಮಾಡ್ತೀವಿ ಅದೇ ಒಡದಾಳ ನೀತಿ ನಡ್ತಾರೆ.
ಹ್ಮ್
ಈಗ ನಿನ್ನೆ ಇದ್ದಕ್ಕಿದ್ದಾಗಲೇ ಇನ್ನೊಂದ್ ಯಾವ್ದೋ ಹೋರಾಟ ಸಮಿತಿ ನಾನು ನಲವತ್ತು ಎಕರೆ ಕೊಡ್ತೀವಿ ಅಂತ ಹೇಳಿ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಪ್ರತಿಭಟನೆ, ಆಮೇಲೆ ಮುಖ್ಯಮಂತ್ರಿ ಅವರಿಗೆ ಮನವಿ ಸಲ್ಲಿಕೆ, ಇವೆಲ್ಲ ನಾಟಕ ನಡೆದಿದೆ.
ಹ್ಮ್ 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 ಹ್ಮ್
ಈಗ ನೂರ ಸಾವಿರದ ನೂರ ತೊಂಬತ್ತು ದಿನ ಹತ್ತತ್ರ ಬಂತು. ಅವತ್ತಿಂದ ಇವ್ರು ಯಾರು ನಾಪತ್ತೆ, ಭೂಮಿ ಕೊಡ್ತೀನಿ ಅಂತಲೂ ಹೋರಾಟ ಮಾಡಿಲ್ಲ. ಸರ್ಕಾರ ಬಂದು ಸಾವಿರದ ನೂರ ತೊಂಬತ್ತು ದಿನ ಇವತ್ತಿಗೆ ಚಳವಳಿ ನಡೀತಾ ಇದೆ ಚನ್ನರಾಯಪಟ್ಟಣ.
ಸಾವಿರದ ಸಾವಿರದ ಎಷ್ಟು?
ಹ್ಮ್ ಹ್ಮ್
ಅವತ್ತಿಂದ ಇವ್ರು ಯಾರು ಉದ್ಭವ ಆಗಿಲ್ಲ.
ಹ್ಮ್
ಸರ್ಕಾರ ಮುಂದೆ ಹೋಗಿ ಭೂಮಿ ಕೊಡ್ತೀವಿ ಅಂತ ಅರ್ಜಿನೂ ಕೊಟ್ಟಿಲ್ಲ ಇವರು, ಅಥವಾ ಈ ತರ ಹೋರಾಟಗಳು ಯಾವುದೂ ಮಾಡಿಲ್ಲ.
ಹ್ಮ್ ಹ್ಮ್
ಯಾವಾಗ ಹೋರಾಟ ಪ್ರಬಲವಾಗಿ ಈ ನಾಡಿನ ಜನತೆ ಒಗ್ಗೂಡಿ ಭೂಮಿ ಉಳಿಸ್ಕೋಬೇಕು ಅಂತ ಸರ್ಕಾರದ ಮೇಲೆ ಪ್ರಭಾವ ಬೀರ್ತೋ, ಇದೊಂದು ಷಡ್ಯಂತ್ರನ ದಿಕ್ ತಪ್ಸಕ್ಕೆ ಹುಟ್ಟಾಕಿರೋದು.
ಹ್ಮ್
ಇವೆಲ್ಲ ಕೃಪಾ ರಾಜಕೀಯ ಕೃಪಾ ಪುರಸಿತ ಮಂಡಳಿ ಇದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿದ್ದಂತವರಲ್ಲಿ ಹಸಿರು ಟವಲ್ ಹಾಕಿರೋರಲ್ಲಿ ಯಾರೋ ರೈತ ಚಳವಳಿ ಅವರಲ್ಲ.
ಹ್ಮ್
ಹಸಿರು ಟವಲ್ ಆ ಸಿಗ್ತವೆ ಅಂತ ತಂದು ಹಾಕೊಂಡ್ಬಿಟ್ಟಿದ್ದಾರೆ ಎಲ್ಲ ಅಂಗಡಿಲಿ.
ಹ್ಮ್.
ಅವೆಲ್ಲ ಹೊಸ ಹೊಸ ಟವಲ್ಗಳು.
ಹ್ಮ್.
ಮತ್ತೆ ಆ ಸ್ಥಳೀಕರು ಕೂಡ ಅಲ್ಲ.
ಹ್ಮ್
ಯಾರಪ್ಪ ಸ್ಥಳೀಕರು ಅಂದ್ರೆ ಅಲ್ಲಿ ಕಾಂಗ್ರೆಸ್ ಪಕ್ಷದ ಮಾಜಿ ಮಾಜಿ ಜಿಲ್ಲಾ ಪರಿಷತ್ ಮೆಂಬರು.
ಯಾರು ಅವ್ರ ಹೆಸರೇನ್ ಸರ್? ಅವ್ರ ಹೆಸರೇನ್ ಸರ್?
ಅವ್ರ ಹೆಸರು ನನಗೆ ಗೊತ್ತಾನಿಲ್ಲ, ಏನೋ ಇದೆ.
ಹಾ.
ಅವರು ಒಂದಷ್ಟು ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಎಲ್ಲರೂ ಕೂಡ ಕೆ ಎಚ್ ಮುನಿಯಪ್ಪನವರ ಹಿಂಬಾಲಕರು ಅವರು.
ಹ್ಮ್ ಹ್ಮ್ ಹ್ಮ್
ಅವ್ರು ಏನ್ ಮಾಡಿದ್ರೆ ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಕೂಡ ಕೆಲವರಲ್ಲಿ ಅವರು ಕೆಲವ್ರ ಹತ್ರ ರೈತರ ಹತ್ರ ಅಗ್ರಿಮೆಂಟ್ ಹಾಕೊಂಡ್ಬಿಟ್ಟಿದ್ದಾರೆ.
ಹ್ಮ್
ಒಂದ್ ಏಳೆಂಟು ಜನರ ಹತ್ರ ರೈತರ ಹತ್ರ.
ಹಾ ರೈತರು ಏನ್ ಸರ್ ಅವ್ರು? ಯಾರು ರೈತರು ಅವ್ರಿಗೆ?
ರೈತರ ಹತ್ರ ಅಗ್ರಿಮೆಂಟ್ ಮಾಡ್ಕೊಬಿಟ್ಟು ಅದನ್ನ ಲಾಭಕ್ಕೆ ಮಾರ್ಕೊಳಕ್ ಇನ್ವೆಸ್ಟ್ ಮಾಡಿದ್ರಲ್ಲ, ಈ ಕಡಿಮೆ ದುಡ್ಡು ತಗೊಂಡಿದ್ದಾರೆ, ಮಾರಾಟ ಮಾಡಕ್ ಹೋದ್ರೆ ನಮ್ಗೆ ಜಾಸ್ತಿ ದುಡ್ಡು ಸಿಗುತ್ತೆ ಅನ್ನೋದು ಒಂದು ಭಾವನೆ ಅವ್ರಿಗೆ.
ಹಾ ಹಾ
ಅದರಿಂದ ನಾನು ನಲವತ್ತು ಎಕರೆ ಭೂಮಿ ಅಲ್ಲ, ಅವ್ರು ಒಟ್ಟು ಎಂಟು ಜನದ ರೈತರು ಮೂವತ್ತು ಎಕರೆ ಇಲ್ಲ.
ಹ್ಮ್
ಇವರು ಅದು ನಮಗ್ ಮಾಹಿತಿ ಮೊದ್ಲಿಂದ ಇದೆ.
ಹ್ಮ್
ಇದು ಹೋರಾಟವನ್ನ ದಿಕ್ತಪ್ಸಕ್ಕೆ ಸರ್ಕಾರ ಸರ್ಕಾರ ರಾಜಕಾರಣಿಗಳು ಷಡ್ಯಂತ್ರ ಮಾಡಿರೋಂಥದ್ದು, ಯಾವ್ದು ಕಿಮ್ಮತ್ತಿಲ್ಲ.
ಹ್ಮ್
ಈಗಲೂ ಸರ್ಕಾರ ಕೇಳ್ತೀವಿ, ಇನ್ನೂ ಟೈಮ್ ಇದೆ ಎರಡು ದಿನ ಸರ್ವೆ ಮಾಡ್ಲಿ. ತೊಂಬತ್ ಒಂಬತ್ತೊಂಬತ್ತು ತೊಂಬತ್ತೆಂಟು ಭಾಗ ಜನರ ವಿರೋಧ ಇದೆ. ಈಗಲೂ ಸರ್ಕಾರಕ್ಕೆ ಮಾತುಕತೆಗೆ ಹದಿನೈದು ತಾರೀಕು ಇದೆಯಲ್ವಾ, ಸರ್ಕಾರಿ ಯಂತ್ರ ಹದಿಮೂರು ಹಳ್ಳಿ ಏನಲ್ಲ, ಹಳ್ಳಿ ಹೋಗಿ ಕೂತ್ಕೊಳ್ಳಿ ಭೂಮಿ ಕೊಡೋರು ಯಾರು ಅಂತ ಅಲ್ಲಿ ನಿಜವಾದ ರೈತರು ಅಲ್ಲಿ ಗೊತ್ತಾಯ್ತು.
ಹ್ಮ್
ಆಧಾರ್ ಕಾರ್ಡ್ ಇಟ್ಕೊ ಬರ್ತಾರೆ, ಆರ್ ಟಿ ಸಿ ಇಟ್ಕೊ ಬರ್ತಾರೆ, ಅವರು ಯಾರು ಹಕ್ಕಿದಾರರು ಬರ್ತಾರೆ, ಅರ್ಜಿ ಕೊಡ್ತಾರೆ. ಈಗಾಗಲೇ ಅರ್ಜಿ ಕೊಟ್ಟಿದ್ರಲ್ಲ ಕೆ ಡಿ ಬಿಗೆ.
ಹ್ಮ್ ಹ್ಮ್ ಹ್ಮ್
ಈಗ ಕೆ ಡಿ ಬೇಕು ಸರ್ಕಾರಕ್ಕೆ ಅವ್ರು ನೀವು ನಾವು ಹೇಳ್ತಾ ಇದೀವಿ ನಾನು ನಲವತ್ತು ಎಕರೆ ಕೊಡ್ತೀವಿ ಅಂದ್ರಲ್ಲ, ಡೂಪ್ ಅದು. ಅವ್ರು ಯಾರಾದ್ರು ಆರ್ ಟಿ ಸಿ ಇಲ್ದೇದವ್ರು ಅವರು ತಪ್ಸಕ್ ಬಂದಿರೋದು. ಅಲ್ಲಿ ಬಂದಿರೋರು ಯಾರು ಕೂಡ ಚನ್ನರಾಯಪಟ್ಟಣದ ಭೂ ಸ್ವಾಧೀನ ಆಗುವ ಪ್ರದೇಶದ ಹಳ್ಳಿಗಳ ರೈತರೇ ಅಲ್ಲ.
ರೈತರೇ ಅಲ್ಲ. ಅಂದ್ರೆ ರೈತರ ರೈತರ ಅಲ್ಲದೆ ಹೋದವರನ್ನ ರೈತರು ಅಂತ ಹೇಳಿ ಬಿಂಬಿಸಿ, ಅಂದ್ರೆ ಈ ರೀತಿ ದಿಕ್ಕು ತಪ್ಸೋ ಈ ಸರ್ಕಾರಕ್ಕೆ ಅಂಥ ಏನು ದರ್ದ್ ಏನ್ ಬಂದಿದೆ, ಅಂಥ ದರಿದ್ರ ಏನ್ ಬಂದಿದೆ ಈ ಸರ್ಕಾರಕ್ಕೆ ಅಂತ ಹೇಳಿ.
ಕಾರ್ಪೊರೇಟ್ ಗುಲಾಮ್ಗಿರಿ ಮಾಡೋರೆಲ್ಲ ಈ ಕಾರ್ಪೊರೇಟ್ ಗುಲಾಮ್ಗಿರಿ ಆಗಿರೋದು ಇದು ಮಾಡೋದ್ ಕಷ್ಟನಾ?
ಹಾ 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 ಹಾ
ಕಾರ್ಪೊರೇಟ್ ಗುಲಾಮ್ಗಿರಿ ಯಾವ ಮನಸ್ಥಿತಿ ಆಡಳಿತಗಾರಿದ್ದಾರೋ ಅವ್ರೆಲ್ಲರೂ ಮಾಡೋದು ಇದೇ ಕೆಲಸ.
ಹಾ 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 ಹಾ
ಜನ ಚಳವಳಿಗಳಿಗೆ ಇವೆಲ್ಲ ಆಟ ಗೊತ್ತಿದೆ.
ಹ್ಮ್
ರಾಜಕಾರಣಿಗಳ ನಾಟಕನೂ ನಮ್ಗೆ ಗೊತ್ತಿದೆ.
ಹಾ
ತಾರೀಕು ಪ್ರತಿಭಟನೆ ಬರ್ಲಿ, ನಾನು ನಲವತ್ತು ಎಕರೆ ಕೊಡ್ತೀವಿ ಅನ್ನೋರು ಪಟ್ಟಿ ಕೊಡಿ ನಮ್ಮ ಮುಂದೆ ನೋಡ್ತೀವಿ ಅಲ್ವಾ? ಯಾವ ಸರ್ವೆ ನಂಬರು ಯಾರು ರೈತರು ಕೊಡ್ಲಿ ನಮ್ಮ ಮುಂದೆ ಪಟ್ಟಿ ನೋಡ್ತೀವಿ.
ಬಹಿರಂಗ
ರೈತರು ಬಹಿರಂಗ ಪಡಿಸಿ. ಈಗಾಗಲೇ ರೈತರು ಭೂಮಿ ಕೊಡಲ್ಲ ಅನ್ನೋರೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡ್ತಾರೆ.
ಹಾ
ಈ ಈ ನಡುವೆ ಭೂಮಿ ಭೂಮಿನ ಅಲ್ಲಿ ಇಲ್ಲಿ ದಂಧೆ ಮಾಡ್ಕೊಡ್ತ ನಾ ಕಾಸು ಮಾಡ್ಕೊಳ್ಳೋಂಥವ್ರು ಈ ತರ ತಂತ್ರ ಮಾಡ್ತಿದ್ದಾರೆ.
ದಂಧೆ ದಂಧೆಯವರು, ದಂಧೆಕೋರರು, ರಿಯಲ್ ಎಸ್ಟೇಟ್ ಏಜೆಂಟ್ಗಳು ರೈತರ ವೇಷ ಹಾಕೊಂಡ್ ಬಂದಿದ್ದಾರೆ ಈಗ.
ಅವರು.
ಕಟ್ಟಾರೆ.
ಹಾ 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 ಇಲ್ಲಿ ಸರ್ ಈಗ ಇನ್ನೊಂದು ಬಹಳ ಸ್ಪಷ್ಟವಾಗಿದೆ ಅಂದ್ರೆ, ಈಗ ರೈತರು ಈಗ ಈಗ ನಿಜವಾಗಿ ರೈತರು ಎಷ್ಟು ಜನ ಇದ್ದಾರೆ ಮತ್ತೆ ಈಗ ಈ ಈ ಒಂದು ಹೋರಾಟ ಎಲ್ಲಿಗೆ ನಿಲ್ಲುತ್ತೆ ಅಂತ?
ಇನ್ನು ತಾರ್ಕಿಕ ಹಂತಕ್ಕೆ ಹೋಗ್ಲೇಬೇಕು. ಹದಿನೈದು ತಾರೀಕು ಸರ್ಕಾರ ಕೈ ಬಿಡ್ಲೇಬೇಕು.
ಹಾ
ಸರ್ಕಾರ ಕೈ ಬಿಡದೆ ವಿರುದ್ಧವಾದ ನಿರ್ಧಾರ ತಗೊಂಡ್ರೆ ಆ ಸರ್ಕಾರದ ವಿರುದ್ಧ ಬೀದಿ ಬೀದಿಲಿ ದೊಡ್ಡ ಹೋರಾಟ ಆಗುತ್ತೆ.
ಹಾ ಹಾ
ಇಲ್ಲಿರುವಂತ ರಾಜಕಾರಣಿಗಳು ಈ ನೂರ ಮೂವತ್ತೆಂಟು ಜನ ಕಾಂಗ್ರೆಸ್ ಪಕ್ಷ ಸದಸ್ಯರು ಏನಿದ್ದಾರೆ, ನೂರ ಮೂವತ್ತಾರು ನೂರ ಮೂವತ್ತೇಳು, ಅವ್ರು ಬೀದಿಲಿ ಓಡಾಡಕ್ಕಾಗಲ್ಲ ಇನ್ನು ಅಲ್ವಾ?
ಹಾ ಹೌದು,
ಅವ್ರ ಮಂತ್ರಿಗಳು ಬೀದಿಲಿ ಓಡಕ್ಕಾಗಲ್ಲ, ಅವ್ರ ಪ್ರತಿಭಟನೆ ಎದುರಿಸಬೇಕಾಗತ್ತೆ ಅಲ್ವಾ? ಮುಖ್ಯಮಂತ್ರಿ ಆದಿಯಾಗಿ ಸರ್ಕಾರ ಮಾತು ತಪ್ಪಂತೆ, ಅದ್ರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯನವರು ಮಾತು ಕೊಟ್ಟಂತೆ ನಡ್ಕೊಂಡ್ರೆ ಆ ಗೌರವ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಇಲ್ಲ ಗೌರವ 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 ಮೂರ್ ಕಾಸಿಗೆ ಹರಾಜು ಹಾಕಂಗಾಗತ್ತೆ.
ಹ್ಮ್ ಅಲ್ಲಲ್ಲ, ಇಲ್ಲಿ ನೀವು ಆಗ್ಲೇ ಮುಖ್ಯಮಂತ್ರಿಗಳಿಗೂ ಮನವಿ ಕೊಟ್ಟಿದ್ದೀರಾ ಮತ್ತು ರಾಹುಲ್ ಗಾಂಧಿಯವರು ರಾಹುಲ್ ಗಾಂಧಿಯವರು ರೈತರ ವಿಷಯಗಳ ಬಗ್ಗೆ ಮಾತನಾಡ್ತಾ ಇದ್ರೆ ನಾವು ಸಾಕಷ್ಟು ವಿಷಯಗಳು ಚರ್ಚೆ ಮಾಡಿದ್ವಿ. ಈಗ ರಾಹುಲ್ ಗಾಂಧಿ ಅವರು ನಿಮ್ಮ ಮನವಿಗೆ ಸ್ಪಂದಿಸಿದ್ರ? ಅವ್ರಿಗೆ ವಿಷಯ ತಲುಪಿದ್ಯಾ? ಏನಾದ್ರು ಮಾಹಿತಿ ಬಂತ ಸರ್ ನಿಮ್ಗೆ?
ಮೊನ್ನೆ ಬಿಹಾರದ ಯಾವ್ದೋ ಒಂದು ಚುನಾವಣಾ ಪ್ರಚಾರದಲ್ಲಿ ಬಲಾತ್ಕಾರ ರೈತರಿಂದ ಭೂಮಿನ ಕಾರ್ಪೊರೇಟ್ ಕಂಪನಿಗಳು ಈ ತರ ಕಿತ್ಕೊಳ್ಳಕ್ಕೆ ನಮ್ಮ ವಿರೋಧ ಇದೆ ಅಂತ ಭಾಷಣ ಮಾಡಿದ್ದಾರೆ.
ಹ್ಮ್ ಹಾ
ಅದೇ ಕರ್ನಾಟಕದಲ್ಲಿ ಅವ್ರ ಸರ್ಕಾರನೇ ಮುಂದಾಗ್ತಾ ಇದೆ.
ಹಾ
ರಾಹುಲ್ ಗಾಂಧಿಗೆ ಸಂಯುಕ್ತ ಹೋರಾಟ ಕರ್ನಾಟಕದಿಂದ ಪತ್ರ ಬರೆದಿದ್ದೀವಿ.
ಹಾ
ಈ ನಾಡಿನ ದಿಕ್ ಸಾಹಿತಿಗಳು, ತುಂಬಾ ತುಂಬಾ ವಿಶೇಷ ಕಲಾವಿದರು, ಗಣ್ಯರು ಕೂಡ ಪತ್ರ ಬರೆದಿದ್ದಾರೆ.
ಹ್ಮ್
ಜೊತೆಗೆ ವಿಜ್ಞಾನಿಗಳು, ಸೈಂಟಿಸ್ಟ್ಗಳು ಎಲ್ಲವೂ ಪತ್ರ ಬರೆದಿದ್ದಾರೆ.
ಹ್ಮ್ ಹ್ಮ್
ಇವೆಲ್ಲ ಪತ್ರ ಬರೆದು ರಾಜೀವ್ ಗಾಂಧಿಗೆ ಮೇಲ್ಮಟ್ಟದಲ್ಲಿ ಯೋಗೇಂದ್ರ ಆದಂತವರು ಕೂಡ ಪತ್ರ ಬರೆದಿದ್ದಾರೆ.
ಹ್ಮ್
ಇವೆಲ್ಲವೂ ಕೂಡ ನಮ್ಮ ಬಹಳಷ್ಟು ನೂರಾರು ಜನ ಈ ಸಮಾಜದ ಗಣ್ಯ ವ್ಯಕ್ತಿಗಳು, ನಮ್ಮ ರಾಜ್ಯ ಸೇರಿದಂಗೆ ಬೇರೆ ರಾಜ್ಯದಲ್ಲೂ ಕೂಡ ಪತ್ರ ಬರೆದಿದ್ದಾರೆ. ಬಡಿ ಕೈ ಬಿಡ್ಬೇಕಿಲ್ಲ ನಾನು.
ಹ್ಮ್ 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 ಹ್ಮ್
ಅದೇನ್ ಮಾಡ್ತಾರೆ ರಾಜೀವ್ ಗಾಂಧಿ ಏನ್ ಡೈರೆಕ್ಷನ್ ಕೊಡ್ತಾರೆ ನೋಡೋಣ.
ಎಸ್ ಸರ್, ಇಲ್ಲಿ ಆ ಒಂದು ರಾಹುಲ್ ಗಾಂಧಿ ಅವರ ಮೂಲಕ ಒತ್ತಡ ಹಾಕ್ಸೋದು ಒಂದು ಒಂದು ಈಗ ಇನ್ನು ಎರಡನೇದು ಎರಡನೇದು ಏನು ಅಂತಂದ್ರೆ, ಆ ಇಲ್ಲಿ ಈ ರೈತರು ಕೆಲವರು ಯಾರೋ ಇಲ್ಲಿ ಎಸ್ ಸಿ ಎಸ್ ಟಿಗಳ ಜಮೀನನ್ನು ಕೂಡ ಲಪ್ಟಾಯಿಸ್ತಕ್ಕಂತ ಲಕ್ಷಣ ಕಾಣಿಸ್ತಾ ಇದೆ, ಅದು ತಮ್ಮ ಗಮನಿಸಿದ್ದೀರಾ?
ರಾಹುಲ್ ಗಾಂಧಿ ಒಂದ್ ಏಳೆಂಟು ಜನ ನಮ್ಮ ದಲಿತ ಸಮುದಾಯಕ್ಕೆ ಸರ್ಕಾರ ಮಂಜೂರು ಮಾಡಿದೆ ಭೂಮಿನ ಸುಮಾರು ಜನಕ್ಕೆ.
ಹಾ ಹಾ
ಅದರಲ್ಲಿ ಪಿ ಟಿ ಸಿ ಎಲ್ ಕಾಯ್ದೆನ ವೈಲೇಟ್ ಮಾಡಿ ಕೆಲವರು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹಾ
ಅವ್ರಿಗೆ ಖಾತೆ ಆಗಿಲ್ಲ, ಪರ್ಚೇಸರ್ಗೆ, ಸೆಲ್ಲರ್ ಹೆಸರಲ್ಲೇ ಇದಾವೆ.
ಹಾ
ಏನಾಗತ್ತೆ, ರೈತರಿಗೆ ನಿಮ್ಮ ಹೆಸರಲ್ಲೇ ಆರ್ ಟಿ ಸಿ ಎಲ್ಲ ಪರಿಹಾರ ಬಂದಾಗ ನಾವು ನೀವು ಹಂಚ್ಕೊಳ್ಳೋ ಅಂತ ಅವ್ರನ್ನ ಬನ್ನಿ ಬನ್ನಿ ಅಂತಾರೆ. ಈಗಾಗಲೇ ರೈತರು ಮಾರ್ಬಿಟ್ಟಿದಾರಲ್ಲ, ಅವ್ರಿಗೆ ಆ ಏಳೆಂಟು ಜನಕ್ಕೆ ಇನ್ನೊಂದಷ್ಟು ಆಸೆ ಹುಡ್ಸೋದು, ಇನ್ನೊಂದಷ್ಟು ಕಾಸು ಸಿಗುತ್ತೆ ಬನ್ನಿ ಬನ್ನಿ ಅಂತ.
ಹ್ಮ್ ಹ್ಮ್
ಅದು ಆಕ್ಚುಲಿ ಆ ಪಿ ಟಿ ಸಿ ಎಲ್ ಕಾಯ್ದೆ ಅದು ಅವರೇ ಬಂದು ಅರ್ಜಿ ಹಾಕ್ಬೇಕಾಗಿಲ್ಲ, ಸುಮೋಟ ಸರ್ಕಾರನೇ ರಿಜಿಸ್ಟರ್ ಮಾಡ್ಕೊಂಡು ಕ್ಯಾನ್ಸಲ್ ಮಾಡ್ಬೋದು ಅಂತ ಅಲ್ವಾ?
ಹ್ಮ್ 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 ಹ್ಮ್
ಅಂತ ಅಂತವು ಕೂಡ ಆಗ್ತವೆ. ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಿರೋದು, ನಾವು ಭೂಮಿ ಕೊಟ್ಟಿದ್ರೆ ಹೋರಾಟದ ಮುಖಾಂತರ ಬಂದು ಜೀತ ವಿಮುಕ್ತರಿಗೆ, ಭೂ ರೈತರಿಗೆ ಭೂ ಸುಧಾರಣಾ ಕಾಯ್ದೆ ತಿದ್ದುಪಡಿ ತಂದು ದೇವರಾಜ ಅರಸು ಕಾಲದಲ್ಲಿ ಭೂಮಿ ಸಿಕ್ಕಿದೆ.
ಹ್ಮ್
ಅದೇ ಭೂಮಿ ಈ ಸರ್ಕಾರ ಕಿತ್ತಕ್ಕ ಕಿತ್ಕೊಳ್ಳಕ್ಕೆ ಯಾವ್ದೇ ರೀತಿ ಅನ್ಯಾಯ ಮಾಡ್ತಿರೋದು ತಪ್ಪು ಅದು. ಆ ರೈ ಅದನ್ನ ಭೂ ಸುಮೋಟ ತಗೊಂಡು ಈ ಪರ್ಚೇಸ್ ಪಿಟಿಸಲ್ ಪ್ರಕಾರ ರದ್ದು ಮಾಡಿ ಅದೇ ರೈತರಿಗೆ, ದಲಿತ ರೈತರಿಗೆ ವಾಪಸ್ ಕೊಡ್ಬೇಕು ಅನ್ನೋದು ನಾವು ಒತ್ತಾಯ ಮಾಡ್ತೀವಿ.
ಹ್ಮ್ ಹ್ಮ್ ಇಲ್ಲಿ ಬಹಳ ಕೊನೆಯದಾಗಿ ಸರ್, ಇಲ್ಲಿ ಬಹಳ ಸ್ಪಷ್ಟವಾಗಿ ಈಗ ಪ್ರಕಾಶ್ ರೈ ಮತ್ತೆ ಆ, ಎಲ್ಲ ಸಾಹಿತಿಗಳು ಆ, ಪ್ರತಿಯೊಬ್ಬರು ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ರು, ಯಾಕೆ ಸರ್ಕಾರಕ್ಕೆ ಇಷ್ಟು ಹಠ? ಯಾ ಅಂದ್ರೆ ಅವ್ರಿಗೆ ಆ, ನಿಜವಾಗಿ ಇದರಿಂದ ಇದರಿಂದ ಏನಾಗುತ್ತೆ ಅವ್ರಿಗೆ? ಇದು ಮಾಡೋದ್ ಮಾಡೇ ತೀರ್ಬೇಕು ಅಂತ ಯಾಕೆ ಅವ್ರಿಗೆ ಬಂದಿದ್ದಾರೆ?
ನುಡಿದಂತೆ ನಡೀತಾ ಇದೀವಿ ಅಂತ ಸರ್ಕಾರ ಹೇಳುತ್ತೆ.
ಹಾ ಹೌದು.
ಜನರೇ ಸಾರ್ವಭೌಮತ್ರು ಅಂತ ಹೇಳ್ತಾರೆ.
ಹಾ
ನಾನ್ ಜನರು ಬಾ ಜನರುಗಳ ಭಾವನೆಗಳಿಗೆ, ಜನರ ನಿರೀಕ್ಷೆಗಳಿಗೆ ಹುಸಿ ಮಾಡಲ್ಲ ಅಂತ ಹೇಳ್ತಾರೆ.
ಹಾ.
ಆದ್ರೆ ಇವರು ಜನತೆಯನ್ನೇ ಮರೆತು ಆಡಳಿತ ನಡೆಸ್ತಾ ಇದ್ದಾರೆ. ಜನರು ಲೆಕ್ಕಕ್ಕಿಲ್ಲ.
ಹ್ಮ್ ಹ್ಮ್
ಇವ್ರು ಏನಿದ್ರು ಕೂಡ ಚುನಾವಣೆಯಲ್ಲಿ ಕಾರ್ಪೊರೇಟ್ ಶಕ್ತಿಗಳ ಹಣ ತೈಲಿಬೇಕು ಪಕ್ಷಗಳಿಗೆ.
ಹ್ಮ್
ಅವ್ರ ಪೂರ್ವ ಪೂರಕವಾದಂತ ಕಾನೂನು ಮಾಡ್ಬೇಕಾದ್ರೆ ಅವ್ರು ಬರ್ಕೊಟ್ಟದ್ನ ಇವ್ರು ಮಂಜು ಅನುಮೋದನೆ ಮಾಡೋದು ಅಷ್ಟೇ ಇರೋದು.
ಹ್ಮ್
ಎಲ್ಲವೂ ಕೂಡ ಕಾರ್ಪೊರೇಟ್ ಕಂಪನಿಗಳು, ಬಂಡವಾಳಶಾಹಿಗಳು ಈ ಪಕ್ಷಗಳು ಹಿಟ್ಟಿ ಸಿಗಾಕೊಂಡಿರೋದು ಪ್ರಾಬ್ಲಮ್ ಆಗಿದೆ.
ಹ್ಮ್
ಅವ್ರು ಜನಕ್ಕೆ ನಾನು ಏನ ಜಾತಿ ಆ ಟೈಮ್ ಚುನಾವಣೆ ಟೈಮಲ್ಲಿ ಜಾತಿ ಹೆಸರು ಹೇಳ್ಬೋದು, ಬೇರೆ ಬೇರೆ ಆಸೆ ಆಮಿಷಗಳು ತೋರಿಸ್ಬೋದು, ನಮ್ ಜನ ಮುಗ್ದ್ರು ಓಟ್ ಕೊಡ್ತಾರೆ, ಅವಾಗ ಅವ್ರಿಗೆ ಕೈ ಮುಗಿಯೋಣ, ಕಾಲು ಬೀಳೋಣ, ಹೂನಾರ ಹಾಕೋಣ, ಆಮೇಲೆ ಅಧಿಕಾರಕ್ಕೆ ಬಂದ್ರೆ ಅವ್ರನ್ನ ಜಾಡ್ಸೋದಿದ್ರೆ ಅವ್ರಿಗೆ ಚೆನ್ನಾಗ್ ಗೊತ್ತಿದೆ.
ಹ್ಮ್ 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 ಹ್ಮ್
ಅದು ತಂತ್ರ, ಅದು ಜನ ಚಳವಳಿಗಳು ಅದಕ್ಕೆ ಉತ್ತರವಾಗಿ ಕೊಡ್ತಾ ಇದೇವೆ. ಈಗ ಕರ್ನಾಟಕದಲ್ಲಿ ರೈತ ಚಳವಳಿ, ದಲಿತ ಚಳವಳಿ ಬಹಳ ಒಳ್ಳೆ ಪರಂಪರೆಯನ್ನು ಇಟ್ಕೊಂಡು ಚಳವಳಿ ಇವತ್ತು ಜನ ಚಳವಳಿಗೆ ರೂಪುಗೊಂಡಿದೆ.
ಹ್ಮ್
ಜೊತೆಗೆ ಎಡಪಂಥೀಯ ಚಳವಳಿಗಳು ಕೂಡ ಈ ಚಳವಳಿ ಕೈ ಜೋಡಿಸಿದವೆ.
ಹ್ಮ್
ಜನಶಕ್ತಿ ಅಂತ ಒಂದು ಸಂಘಟನೆಯೂ ಕೂಡ ಕೈ ಜೋಡಿಸಿದೆ.
ಹ್ಮ್
ಎಲ್ಲ ಪ್ರಗತಿಪರ ಚಳವಳಿಯು ನಾಡಿನ ಈ ಮಾನವೀಯ ಪ್ರಜಾಪ್ರಭುತ್ವ ಪ್ರೇಮಿಗಳನ್ನು ಕೂಡ ಒಗ್ಗೂಡಿದೀವಿ.
ಹ್ಮ್
ಈ ಈ ಕಾರ್ಪೊರೇಟ್ ತೈಲಿಗಳು, ಆ ಕಾರ್ಪೊರೇಟ್ ತಾಳಕ್ಕೆ ಕುಣಿಯುವಂತ ರಾಜಕಾರಣಿಗಳ ಆಟ ಇನ್ ಮುಂದೆ ನಡೆಯಲ್ಲ ಅನ್ನೋದು ಈ ಚಳವಳಿ ತೋರಿಸ್ತಾ ಇದೆ.
ಆ, ಈಗ ಸರ್, ಈಗ ಇವ್- ಈಗ ಬಹಳ ಬಹಳ ಸ್ಪಷ್ಟವಾಗಿ ಗೊತ್ತಾಗೋಯ್ತು. ಈಗ ಅವ್ರೇನ್ ನಿಮ್ಗೆ ನಿಮ್ಗೆ ಬರೀ ಕಣ್ಣೋರ್ಸಕ್ ನಿಮ್ಮ ಹತ್ರ ಟೈಮ್ ತಗೊಂಡಿದ್ರು, ಬರೀ ಅದೇನು ಆಗಲ್ಲ ಅದು. ಈಗ ಹದಿನೈದನೇ ತಾರೀಕಿನ ಕಾಯ್ತೀರಾ ಅಥವಾ ಇನ್ನೂ ಅವ್ರನ್ನ ಮತ್ತೆ ಭೇಟಿ ಮಾಡ್ತೀರಾ ಅಥವಾ ನಿಮ್ ಹೋರಾಟ ಶುರು ಮಾಡ್ತೀರಾ?
ಇಲ್ಲ ಇಲ್ಲ, ಅದ್ ನಾಳೆ ಈಗ ಈಗಾಗಲೇ ಸಂಯುಕ್ತ ಹೋರಾಟದ ಕಮಿಟಿ ಮೀಟಿಂಗ್ ಇವತ್ತು ನಾಲ್ಕು ಗಂಟೆಗಿದೆ.
ಹಾ ಹಾ
ನಾವೆಲ್ಲ ಸೇರ್ತಾ ಇದೀವಿ ಕೋರ್ ಕಮಿಟಿಯವರು.
ಹಾ
ನಾಳೆ ಹದಿನೈದನೇ ತಾರೀಕು ನಾವು ಸರ್ಕಾರ ಏನ್ ಹೇಳುತ್ತೆ, ಅವ್ರು ಏನ್ ಹೇಳ್ತಾರೆ, ಮುಂದೆ ನಿರ್ಧಾರಗಳು ಏನ್ ಮಾಡ್ಬೇಕು ಅನ್ನೋದು ಒಂದು ಪ್ರಾಥಮಿಕವಾಗಿ ನಾವು ಸಮಾಲೋಚನೆ ಮಾಡಿ ಒಂದು ತೀರ್ಮಾನಕ್ಕೆ ಬರ್ತೀವಿ.
ಹ್ಮ್
ಇವತ್ತು ಹದಿನೈದನೇ ತಾರೀಕು ಇನ್ನೂ ನಿರೀಕ್ಷೆ ಇಟ್ಕೊಂಡಿರ್ತೀವಿ.
ಹಾ ಹ್ಮ್
ಸರ್ಕಾರ ಅವ್ರ ಆಪ್ಷನ್ಗಳು ಏನೇನಿದಾವೋ ಗೊತ್ತಿಲ್ಲ.
ಹ್ಮ್
ನಮ್ದು ಒಂದು ಅಂದ್ರೆ ಬಿಡ್ಲೇಬೇಕು, ನಮ್ಮ ನಮ್ದು ಒಂದೇ ಒಂದು ಒತ್ತಾಯ, ನೋಟಿಫಿಕೇಶನ್ ಡಿ ನೋಟಿಫಿಕೇಶನ್ ಮಾಡ್ಬೇಕು ಅಂತ.
ಹ್ಮ್ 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 ಹ್ಮ್
ಇನ್ಯಾವ್ದು ಸಬೂಬ್ ಬಣಗಿಲ್ಲ. ಏನಾದ್ರು ಸರ್ಕಾರ ನಾವು ಮಾಡಕ್ಕೆ ಆಗಲ್ಲ, ಸ್ವಾಧೀನ ತಗೋತೀವಿ ಅಂದ್ರೆ ನಾವು ಅಲ್ಲಿಂದ ಬರ್ತೀವಿ.
ಹ್ಮ್
ಅವತ್ತೇ ಸಮನ್ವಯ ಸಮಿತಿ ಮೀಟಿಂಗ್ ಇದೆ, ಹೋರಾಟಗಾರರ ಸೇರ್ತಿದೀವಿ.
ಹ್ಮ್
ಈ ಸರ್ಕಾರದ ವಿರುದ್ಧ ದೊಡ್ಡ ಹೋರಾಟವನ್ನ ಅವತ್ತು ಘೋಷಣೆ ಮಾಡ್ತೀವಿ.
ಎಸ್ ಸರ್, ಎಸ್. ಮತ್ತೆ ನೀವು
ಅವ್ರು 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 ಅವ್ರ ಸ್ವಾಧೀನನ ಕೈ ಬಿಟ್ರೆ ಸರ್ಕಾರಕ್ಕೆ ಕೃತಜ್ಞತೆ ಸಲ್ಲಿಸ್ತೀವಿ, ಮುಖ್ಯಮಂತ್ರಿಯವ್ರಿಗೂ ಸ್ವೀಟ್ ತಿನ್ಸ್ಬಿಟ್ಟು ಬರ್ತೀವಿ.
ಹ್ಮ್ ಎಸ್ ಸರ್.
ಇಲ್ಲ ಅಂದ್ರೆ ಮುಖ್ಯ ಎಲ್ಲರೂ ಸೇರಿದಂಗೆ ಬಂದ ಹೊರಗಡೆ ಬಂದವ್ರು ಇಲ್ಲ ಅಂತಂದ್ರೆ ಈ ಸರ್ಕಾರ, ನಾವು ಈ ಸರ್ಕಾರ ಬರ್ಬೇಕಾದ್ರೆ ಪ್ರಜಾಪ್ರಭುತ್ವದ ಆರ್ಗನೈಸ್ಗಳು, ಎಡ ಪ್ರಜಾಸತ್ತಾತ್ಮಕ ಡೆಮೊಕ್ರೆಟಿಕ್ ಆಗಿರುವಂತಹ ಆರ್ಗನೈಸ್ಗಳೆಲ್ಲವೂ ಕೂಡ ಕೆಲಸ ಮಾಡಬೇಕು ಕೋಮುವಾದಿಗಳ ವಿರುದ್ಧ.
ಹೌದು.
ಈ ಸರ್ಕಾರಕ್ಕೆ ನಮ್ಮ ಋಣನೂ ಇದೆ ಅಲ್ವಾ?
ಹೌದು ಹೌದು.
ಅದು ಸರ್ಕಾರಕ್ಕೆ ನೈತಿಕ, ನಾವು ಪ್ರಶ್ನೆ ಮಾಡೋ ನೈತಿಕತೆನೂ ಇದೆ.
ಹ್ಮ್
ನಾವ್ ಹೆಂಗೆ ಬಿಜೆಪಿನ ಕಿತ್ತೋಗೋದು ಯಾವ ಕಾರಣಕ್ಕೆ, ಇದು ಜನವರಿ ಅದು ಇದು ಕಿತ್ತೋಗಿಯುವಂತ ಶಕ್ತಿ ನಮ್ಗಿದೆ ಅಂತ ಸಂಘ ಅಂತ ಘೋಷಣೆಗಳು ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಎಸ್ ಸರ್, ಎಸ್ ಸರ್. ಮತ್ತೆ ನಿಮ್ ಸಭೆ ನಡವಳಿಕೆ ಬಗ್ಗೆ ಪ್ರಶ್ನೆ ಮಾಡ್ತೀವಿ. ಅಲ್ಲಿವರೆಗೂ ಮತ್ತೆ ನಿಮ್ಮ ಸಂಪರ್ಕ ಮಾಡ್ತೀನಿ. ಮಾತನಾಡಿಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.